ಹೇ ಲ ಲ ಲ ಲ ಲ ಲ.
ಹಾಯ್ ಗಾಯ್ಸ್, ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Gana_vi Vivek vlogs. So ನಾವೆಲ್ಲ ಸಪ್ರೇಟ್ ಸಪ್ರೇಟ್ ಕಾರಲ್ಲಿ ಹೋಗಿದ್ವಿ. ಆ, ಸ್ವಲ್ಪ ಕಂಫರ್ಟಬಲ್ ಅನಿಸ್ತು. ನನ್ನ ಮಗ ಒಂದೇ ಕಾರಲ್ಲಿ ಹೋಗಿದ್ರೆ ನನ್ನ ಮಗ ಸ್ವಲ್ಪ ಗಜಿಬಿಜಿ ಆಗ್ಬಿಡ್ತಾ ಇದ್ದ, ಅಂದರೆ ಹಿಂಸೆ ಆಗ್ತಾಯಿತ್ತು ಅವನಿಗೆ. ಸೊ ನಾವೆಲ್ಲ ಗೆಸ್ ಮಾಡಿರೋ ಹಾಗೆ ನಾವು ಅಕ್ಕಯಮ್ಮನ ಬೆಟ್ಟಕ್ಕೆ ಹೋಗಿ ಅದಾದಮೇಲೆ ನಾವು ಸದ್ಗುರು ಸನ್ನಿಧಿಗೆ ಹೋಗಿದ್ವಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಏನೋ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಬೇಗ ಲೈಕ್, ಶೇರ್, ಕಮೆಂಟ್ ಮಾಡಿ. ನಾನು ಅಪ್ಲೋಡ್ ಮಾಡೋ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೇನೆ ಬರೋದು. ಸೊ ನಾವು ನಾನು ಪ್ರೆಗ್ನೆಂಟಲ್ಲಿ ನಾನು ಹೋಗಿದ್ದಿದ್ದು ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ, ಅಂದರೆ ನನ್ನ ಮಗ ಪ್ರೆಗ್ನೆನ್ಸಿಯಲ್ಲಿ. ಆವಾಗ ಈ ಥರ ಎಲ್ಲ ಏನೂ ತಾರೆಲ್ಲ ಹಾಕೇ ಇರಲಿಲ್ಲ. ಫುಲ್ಲು ಕಲ್ಲು ಕಲ್ಲು, ಓಡಾಡೋಕ್ಕೆ ಲೈಕ್ ನಡ್ಕೊಂಡು ಹೋಗೋಕ್ಕೂ ಆಗ್ತಾಯಿರ್ಲಿಲ್ಲ, ಗಾಡೀಲಿ ಹೋಗೋಕ್ಕೂ ಆಗ್ತಾಯಿರ್ಲಿಲ್ಲ, ಅಷ್ಟು ಹಿಂಸೆ ಆಗೋದು. ಇನ್ನು ಆವಾಗ ತಾನೇ ಬಿಲ್ಡ್ ಮಾಡ್ತಾಯಿದ್ರು, ಕಟ್ತಾಯಿದ್ರು. ಆಮೇಲೆ ಹೋಟೆಲ್ಲು ಅಷ್ಟೇ, ಅಲ್ಲೆಲ್ಲ ಹೋಟೆಲೇ ಇರಲಿಲ್ಲ. ಲೈಕ್ ಚೇಪೆಕಾಯಿ ಮಾರ್ತಾಯಿದ್ರು, ಸ್ನ್ಯಾಕ್ಸ್, ಚಿಪ್ಸ್ ಗಿಪ್ಸ್ ಇರ್ತಾಯಿತ್ತು, ಮತ್ತು ಎಳ್ನೀರು ಬಂಡಿಗಳಿರ್ತಾಯಿತ್ತು ಅಷ್ಟೇ. ಅದು ಬಿಟ್ಟರೆ ಯಾವ ಹೋಟೆಲು ಇರಲಿಲ್ಲ, ಏನೂ ಇರಲಿಲ್ಲ. ಇವಾಗ ಹೋಟೆಲ್ ಹೊಸ್ದಾಗಿ ಹೋಟೆಲ್ ಮಾಡಿದ್ದಾರೆ, ಸಖತ್ತಾಗಿದೆ, ಹೈಫೈ ಆಗಿದೆ ಅಂತಲೇ ಹೇಳ್ಬೋದು. ಸೊ ಅದಾದಮೇಲೆ ನಾವು ರಶ್ ಇರಲ್ಲ ಅಂತ ಹೋದ್ವಿ. ನೋಡಿದ್ರೆ ಅಷ್ಟು ಸಂಜೆಲೇ ತುಂಬಾ ರಶ್ ಇತ್ತು, ನೀವು ನೋಡ್ಬೋದು. ಆ, ಯಾಕಂದರೆ ಲೈಕ್ ಬೆಳಗ್ಗೆ ಹೋದರೆ ಅದು ಲೈ ಲೈಟಿಂಗ್ಸ್ ಎಲ್ಲ ಕಾಣಿಸಲ್ಲ. ಅದು ಆ, ಸಂಜೆ ಹೋದರೆ ಹೆವಿ ಲೈಟಿಂಗ್ಸ್ ಸಖತ್ತಾಗಿರುತ್ತೆ. ನಾನು ತುಂಬ ದಿನದಿಂದ ಅಂದ್ಕೊಂಡಿದ್ದೆ ಹೋಗಬೇಕು ಅಂತ, ಲೈಕ್ ನನ್ನ ಮಗ ಪ್ರೆಗ್ನೆನ್ಸಿ ಆದಮೇಲೆ. ನಾವು ಹೋಗಿದ್ದಿದ್ದು ನನ್ನ ಮಗ ಪ್ರೆಗ್ನೆನ್ಸಿಯಲ್ಲಿ ನಮ್ಮ ಮನೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅದಾದಮೇಲೆ ಇಲ್ಲಿಗೆ ಹೋದ್ವಿ. ಅದು ಲೈಕ್ ಮಧ್ಯಾಹ್ನ ಆಗಿತ್ತು, ಆವಾಗ ಲೈಟಿಂಗ್ಸ್ ಎಲ್ಲ ಏನೂ ಇರಲಿಲ್ಲ. ಇವಾಗ ನಾವು ಸಂಜೆ ಹೋದ್ವಿ. ಆ, ಸಂಜೆ ಮೂರು ಗಂಟೆ ಮೂರು ಗಂಟೆಗೆ ಬಿಟ್ವಿ ಮನೆ. ಲೈಕ್ ಹೋಗ್ಬಿಟ್ಟು ಅಕ್ಕಯ್ಯಮ್ಮನ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಕ್ಲೋಸ್ ಆಗಿತ್ತು, ಮನೆಗೆ ಯಾಕೆ ಹಂಗೆ ವಾಪಸ್ ಹೋಗೋದು ಅಂತ ಹೇಳಿ ಆ, ನಾವೆಲ್ಲ ಸ್ವಲ್ಪ ಎಂಟರ್ಟೈನ್ಮೆಂಟ್ಗೆ ಇಲ್ಲಿ ಬಂದ್ವಿ. ಮತ್ತು ದೇವ್ರನ್ನ ನೋಡ್ದಂಗೂ ಆಯಿತು, ಮತ್ತು ನಮಗೆ ಒಂದು ಆಸೆ ಇತ್ತು ಲೈಟಿಂಗ್ಸ್ ಎಲ್ಲ ನೋಡಬೇಕು ಅಂತ ಹೇಳಿ. ಸೊ ಅದನ್ನು ನೋಡಿಕೊಂಡು ಹೋದ್ವಿ. ಹೋಗಿ ಮನೆಗೆ ಹೋಗೋ ಅಷ್ಟರಲ್ಲಿ ಟೆನ್ ತರ್ಟಿ ಸಮಥಿಂಗ್ ಆಗಿತ್ತು. ಇಲ್ಲೂ ಕೂಡ ಕ್ಯೂ ಅಲ್ಲಿಂದಾನೇ ಕಳಿಸ್ತಾರೆ. ಅಲ್ಲಿ ಕ್ಯೂ ಇಲ್ಲೆಲ್ಲ ಏನು ವೀಡಿಯೋ ಮಾಡ್ಕೊಳ್ಳೋ ಹಾಗಿರಲಿಲ್ಲ ಅಲ್ಲಿ. ಸೊ ಅದಕ್ಕೆ ನಾನು ಅಷ್ಟು ಮಾಡ್ಕೊಂಡಿಲ್ಲ. ಆ, ಅದಾದಮೇಲೆ ಕೆಳಗಡೆನೆ ಕುತ್ಕೊಂಡಿದ್ವಿ ನಾವು. ಸ್ವಲ್ಪ ದೂರದಿಂದನೇ ನೋಡ್ತಾ ಇದ್ವಿ. ಆ, ದೂರದಿಂದ ನೋಡಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಕೊಂಡ್ವಿ. ಆದರೆ ನಮ್ಮ ನಮ್ಮ ತಂಗಿ ಅಲ್ಲಿ ನೀರು ಬಾಟಲ್ ತರೋಕ್ಕೆ ಹೋಗಿದ್ಲು ನನ್ನ ಮಗನಿಗೆ. ಸೊ ಅವಳು ಆ ಸೈಡಿಂದ ತೆಗ್ದಿದ್ದಾಳೆ ಸ್ನೇಕ್ ಹೋಗೋದು. ಅದು ಏನು ಸಖತ್ತಾಗಿದೆ, ಅದು ಕೂಡ ಬರುತ್ತೆ, ನೀವು ನೋಡ್ಬೋದು. ಸೊ ನಾವು ಹಿಂದೆಯಿಂದ ತೆಗೆದ್ವಿ, ಅಷ್ಟು ನೀಟಾಗಿ ಕಾಣಿಸ್ತು ನೀಟಾಗೇನೆ. ಬಟ್ ಹತ್ರ ಇನ್ನು ಇನ್ನೂ ಹತ್ರ ಹೋಗಿದೆ, ಅಷ್ಟು ಕ್ಲಾರಿಟಿ ಏನೂ ಇರ್ತಾಯಿತ್ತು ಮತ್ತು ಚೆನ್ನಾಗಿ ಕಾಣಿಸ್ತಾ ಇತ್ತು ಝೂಮ್ ಆಗಿ. ಸೊ ನೀವು ನೋಡ್ಬೋದು ಎಲ್ಲ ಎಷ್ಟು ಜನ ಕೂತಿದ್ದಾರೆ, ಎಲ್ಲ ಫೋನುಗಳು ಹಿಡ್ಕೊಂಡ್ಬಿಟ್ಟಿದ್ದಾರೆ. ಎಷ್ಟು ಜನ ಇದ್ರು ಅಂದರೆ ಹೇಳೋಕ್ಕೆ ಆಗಲ್ಲ. ಮತ್ತು ಪಾರ್ಕಿಂಗಲ್ಲೂ ಅಷ್ಟೇ, ಪಾರ್ಕಿಂಗಲ್ಲಂತೂ ನಾವು ಟೂ ಅವರ್ಸ್ ವೆಯ್ಟ್ ಮಾಡಿದ್ದೀವಿ. ನಾ ವಿವೇಕ್ಗೂ ಮತ್ತು ನಮ್ಮ ಅಪ್ಪಂಗೆ ಇಬ್ ಇಬ್ಬರು ಸಪ್ರೇಟ್ ಸಪ್ರೇಟ್ ಕಾರಲ್ಲಿ ಹೋಗಿದ್ದಿದ್ದಲ್ವ, ಇಬ್ರಿಗೂ ಟೂ ಅವರ್ಸ್ ವೆಯ್ಟ್ ಮಾಡಿದ್ದೀವಿ ಪಾರ್ಕ್ ಮಾಡೋಕ್ಕೆ. ಹೋಗ್ಬೇಕಾದ್ರೆ ಲೈಕ್ ಫಾರ್ಟಿ ಫೈವ್ ಮಿನಿಟ್ಸ್ ತೊಗೊಂಡಿದ್ದಾರೆ ಪಾರ್ಕ್ ಮಾಡೋಕ್ಕೆ ಅಲ್ಲಿ ಒಳಗಡೆ. ತಿರುಗಿ ಬರ್ಬೇಕಾದ್ರೆ ಟೂ ಅವರ್ಸ್ ವೆಯ್ಟ್ ಮಾಡಿದ್ದೀವಿ. ಅಷ್ಟು ರಶ್ ಇತ್ತು, ಅಷ್ಟು ಜನ ಇದ್ದರು. ಸೊ ಚೆನ್ನಾಗಿರುತ್ತೆ ನೈಟ್ ಟೈಮ್ಸ್ ಹೋದರೆ, ಆದರೆ ಫುಲ್ಲು ಜನ ಬರ್ತಾರೆ ನೈಟ್ ಟೈಮ್ಸ್ ಹೋಗೋಕ್ಕೆ, ಲೈಟಿಂಗ್ಸ್ ನೋಡೋಕ್ಕೆ ಅಂತಲೇ ಬರ್ತಾರೆ. ಮತ್ತು ಅನಾಥಾಶ್ರಮದಿಂದ ಬಂದಿದ್ದರು, ಮತ್ತು ಯಾವುದ್ಯಾವುದೋ ಸ್ಕೂಲ್ಸ್ ಟ್ರಿಪ್ಸಿಂದ ಕರ್ಕೊಬಂದಿದ್ರು. ಅಂದರೆ ಸಮ್ಮರ್ ಹಾಲಿಡೇ ಇತ್ತು, ಬಟ್ ಸಮ್ ಗೌರ್ಮೆಂಟ್ ಸ್ಕೂಲ್ಸ್ ಎಲ್ಲ ಇರುತ್ತಲ್ವ, ಆ ಥರ ಕರ್ಕೊಬಂದಿದ್ರು. ನಾವು ನೋಡಿ ತುಂಬ ಖುಷಿ ಆಯಿತು. ಸೊ ಈ ಲೈಟಿಂಗ್ಸ್ ಹೇಗೆ ಬರುತ್ತೆ ಅಂತಂದರೆ ಮೌಂಟನ್ಗೆ ರಿಫ್ಲೆಕ್ಟ್ ಆಗಿಬಿಟ್ಟು ಲೈಟಿಂಗ್ಸ್ ಬರುತ್ತೆ ಅಂತ ಹೇಳ್ತಾ ಇದ್ರು. ಸೊ ನೀವು ನೋಡ್ಬೋದು, ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಮತ್ತು ನನಗೆ ಜಾಸ್ತಿ ಕ್ರೇಜಿ ಅನಿಸಿದ್ದು ಅಂದರೆ ಹಾವ್ದು, ಲೈಕ್ ಹಾವು ಹೋಗೋದು ಏನು ಸಖತ್ತಾಗಿತ್ತು ಗೊತ್ತಾ. ನನಗೆ ಇಲ್ಲಿ ದೂರದಿಂದ ಅಷ್ಟು ಕಾಣಿಸ್ಲಿಲ್ಲ. ನನ್ನ ತಂಗಿ ಹೋಗಿ ವೀಡಿಯೋ ಮಾಡ್ಕೊ ಬಂದಾಗ ಏನು ವಾವ್ ಅನಿಸ್ತು ಗೊತ್ತಾ. ಅದು ಇವಾಗೆ ಬರುತ್ತೆ, ನೀವು ನೋಡ್ಬೋದು. ಸೊ ನೀವು ನೋಡಿ ಅದು ಹಾವು ಹೇಗೆ ಹೋಗುತ್ತೆ ಗೊತ್ತಾ. ನಿಜವಾಗ್ಲೂ ನೀವು ಒಂದ್ಸತಿ ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ತೀನಿ. ಇದೆಲ್ಲ ನೋಡೋಕ್ಕೆ ಲೈಕ್ ಏನು ಹೇಳೋದು, ಬ್ಲೆಸ್ಡ್ ಅಂತಲೇ ಹೇಳ್ಬೋದು. ಸಖತ್ತಾಗಿತ್ತು, ಏನೋ ಒಂಥರ ರೋಮಾಂಚನ, ಗೂಸ್ ಬಂಪ್ಸ್ ಅಂತಲೇ ಹೇಳ್ತಾ ಇದ್ದೆ. ವಿವೇಕ್ ಬಂದಿರಲಿಲ್ಲ, ಅವ್ರಿಗೇನೋ ಇಂಪಾರ್ಟೆಂಟ್ ಕೆಲಸ ಇತ್ತು, ಕಾರಲ್ಲೇ ಕುತ್ಕೊಂಡು ಮಾಡ್ತಾಯಿದ್ರು. ಸೊ ನಾನು ಅವ್ರಿಗೆ ವೀಡಿಯೋ ತೋರಿಸ್ಬಿಟ್ಟು ಸೊ ನಾನು ಹೇಳ್ತಾ ಇದ್ದೆ ಲೈಕ್ ಗೂಸ್ ಬಂಪ್ಸ್ ಅಂತಲೇ ಹೇಳ್ಬೋದು. ಯಾವ ಹೋಗಿದ್ದು ಅದನ್ನೆಲ್ಲ ಅವರು ನೋಡ್ಬಿಟ್ಟು ಹೌದು ಕಣೆ ನಾನು ಮಿಸ್ ಮಾಡಿಕೊಂಡೆ ಅಂತ ಹೇಳ್ತಾ ಇದ್ರು. ಸೊ ಅದಾದಮೇಲೆ ತುಂಬ ಖುಷಿ ಆಯಿತು. ಅದಾದಮೇಲೆ ಈ ಶಿವಾಗ ಮಾತ್ರನೇ ಲೈಟಿಂಗ್ಸ್ ಹಾಕಿದ್ರು. ಅದಾದಮೇಲೆ ಮೌಂಟನ್ಗೆ ರಿಫ್ಲೆಕ್ಟ್ ಆಗೋ ಅಂತ ಏನು ಹೇಳೋದು, ಬ್ಲೂ ಕಲರಲ್ಲಿ ಲೈಟ್ಸ್ ಬರುತ್ತೆ, ಅದು ಮೌಂಟನ್ಗೆ ರಿಫ್ಲೆಕ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ರು. ಅದಂತೂ ಹೆವಿಯಾಗಿತ್ತು, ನೀವು ನೋಡ್ಬೋದು. ಸೊ ಅದಾದಮೇಲೆ ತುಂಬ ಜನ ನನಗೆ ಕೇಳ್ತಾ ಇದ್ದಿದ್ದು, ಅಕ್ಕ ನೀವು ಗಂಡು ಮಗು ಆಗೋಕ್ಕೆ ಯಾವ ಥರ ಹರಕೆ ಹೊತ್ಕೊಂಡಿದ್ರಿ, ಅದನ್ನು ಸ್ವಲ್ಪ ಶೇರ್ ಮಾಡ್ಕೊಳ್ಳಿ ಅಂತ. ಸೊ ನಾನು ಬಂದು ತುಂಬ ಅಂದರೆ ತುಂಬಾ ತುಂಬಾ ಹರಕೆಗಳು ಮಾಡ್ಕೊಬಿಟ್ಟಿದ್ದೀನಿ. ಇವಾಗವರೆಗೂ ನಾನು ಒಂದೇ ಒಂದೇನೋ ತೀರಿಸಿದ್ದೀನಿ, ಇನ್ನೂ ಜಾಸ್ತಿ ಇದೆ. ಬಟ್ ನಾನು ಫಸ್ಟು ಎರಡು ಏನೋ ತೀರಿಸಿದ್ದೀನಿ. ನಾನು ಇಲ್ಲಿ ನಮ್ಮೂರಲ್ಲಿ ಮಾದಪ್ಪನ ಪರ ಮಾಡ್ತಾರೆ, ನೀವೆಲ್ಲ ಬ್ಲಾಗಲ್ಲಿ ನೋಡಿರ್ತೀರ. ಸೊ ಮಾದಪ್ಪಂಗೆ ನಾನು ಹರಕೆ ಮಾಡ್ಕೊಂಡಿದ್ದೆ, ಅಕ್ಕಿ ಕೊಡ್ತೀನಿ ಮತ್ತು ಬೆಳ್ಳಿ ರಥ ಚಿನ್ನ ರಥ ಎಳಿಸ್ತೀನಿ ಅಂತ. ಇನ್ನೂ ಹೋಗಿಲ್ಲ ದೇವಸ್ಥಾನಕ್ಕೆ, ಸೊ ಹೋದರೆ ಎಳಿಸ್ಬೇಕು. ಅದಾದಮೇಲೆ ನಾನು ನಮ್ಮ ಮಾವ ಮತ್ತು ವಿವೇಕ್ ಅವರೆಲ್ಲ ಗಂಟೆ ಗಣಪತಿಗೆ ಹರಕೆ ಮಾಡ್ಕೊಂಡಿದ್ರು. ಆ ಮಗು ಗಂಡು ಮಗು ಹುಟ್ಟಿದ್ರೆ ಅವ್ನು ಯಾವ ವೆಯ್ಟ್ ಇರ್ತಾನೆ ಆ ವೆಯ್ಟ್ ಗಂಟೆನ ಕಟ್ತೀನಿ ಅಂತ. ಸೊ ಅದನ್ನು ವಿವೇಕ್ ಅದನ್ನು ವಿವೇಕ್ ಮತ್ತು ನಮ್ಮ ಮಾವ ಹೋಗಿ ಕಟ್ಬಿಟ್ಟು ಬಂದಿದ್ದಾರೆ. ಸೊ ನನ್ನ ಮಗ ಸ್ವಲ್ಪ ತೀಟೆ ಮಾಡ್ತಾ ಇದ್ದಾನೆ, ಯಾರು ಬೇಜಾರು ಮಾಡ್ಕೊಬೇಡಿ, ಅವ್ನ ಹಿಡ್ಕೊಂಡೆ ನಾನೆಲ್ಲ ಮಾಡಬೇಕು. ಸೊ ಕೆಲಸ ಕೂಡ ಅಷ್ಟೇ, ಮತ್ತು ವಾಯ್ಸ್ ಕೊಡಬೇಕಾದ್ರೂ ಟೂ ತ್ರೀ ಡೇಸ್ ಗ್ಯಾಪ್ ಆಗ್ತಾಯಿದೆ.
ಸ್ವಲ್ಪ ಕಷ್ಟ, ಸ್ವಲ್ಪ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾಯಿದೆ ಅಷ್ಟೇ. ಸೊ ಅದಾದಮೇಲೆ ಈ ಥರ ಗಂಟೆ ಗಣಪತಿಗೆ ಅವ್ನು ಯಾವ ವೆಯ್ಟ್ ಹುಟ್ಟಿದ್ನೋ ಆ ವೆಯ್ಟ್ ಎತ್ಕೊಂಡೋಗಿ ಗಂಟೆ ಕೊಟ್ಬಿಟ್ಟು ಬಂದ್ವಿ. ಅಂದರೆ ವಿವೇಕ್ ಮತ್ತು ನಮ್ಮ ಮಾವ ಹೋಗಿ ಕೊಟ್ಬಿಟ್ಟು ಬಂದಿದ್ರು. ಗಂಟೆ ಅವನು ಎಷ್ಟು ವೆಯ್ಟ್ ಇದ್ನೋ ಅಷ್ಟು ವೆಯ್ಟ್ನ ಕೊಟ್ಬಿಟ್ಟು ಬಂದಿದ್ದಾರೆ. ಅಂದರೆ ಅವನು two point nine K Gs ಇದ್ದ. ಅಂದರೆ ಟೂ ಪಾಯಿಂಟ್ ನೈನ್ ಮೇಲೆ ಕೊಡ್ಬೋದು, ಅದಕ್ಕಿಂತ ಕೆಳಗಡೆ ಕೊಡಬಾರ್ದು. ಸೊ ಅವರು ತ್ರೀ ಕೆ ಜಿಸ್ ಏನೋ ಗಂಟೆ ಕಟ್ಬಿಟ್ಟು, ಅಂದರೆ ಅಷ್ಟು ತೂಕ ಇರೋದನ್ನ ಕಟ್ಬಿಟ್ಟು ಬಂದಿದ್ದಾರೆ. ಸೊ ನೀವು ಅಷ್ಟೇ, ನಮ್ಮ ಮಾವ ಹೇಳ್ತಾಯಿದ್ರು ಗಂಟೆ ಗಣಪತಿ ತುಂಬ ಶಕ್ತಿ, ನಾವೇನೇ ಒಂದು ಬೇಡ್ಕೊಂಡ್ರು ಅದು ಈಡೇರುತ್ತೆ, ಬೇಡ್ಕೊಳ್ಳಿ ಅಂತ ಹೇಳ್ತಾಯಿದ್ರು. ಸೊ ನಾವು ಗಂಡು ಮಗು ಆಗಬೇಕು ಅಂತ ತುಂಬ, ನನ್ನ ಮಗಳು ಹುಟ್ಟಾದ್ಮೇಲೆ ತುಂಬ ಆಸೆ ಇತ್ತು. ಸೊ ಅದಾಗಿದೆ, ಈಡೇರಿದೆ. ಸೊ ಮೊದಲಿಗೆ ಆ ದೇವ್ರಿಗೆ ಗಂಟೆ ಗಣಪತಿಗೆ ಹರಕೆ ತೀರಿಸ್ಬಿಟ್ಟು ಬಂದ್ವಿ. ಸೊ ಅದಾದಮೇಲೆ ಮಾದಪ್ಪಂದು ಒಂದೇ ಒಂದು ಹರಕೆ ಮುಗ್ದಿದೆ, ಇನ್ನೂ ಒಂದು ಅಂದರೆ ಬೆಳ್ಳಿ ರಥ ಚಿನ್ನ ರಥ ಎಳಿ ಎಳಿಸ್ಬೇಕಲ್ವ, ಸೊ ಅದೊಂದು ಬಾಕಿ ಇದೆ, ಅದು ಕೂಡ ಮಾಡಿಸ್ಬೇಕು. ಸೊ ನಮ್ಮ ಮನೆ ಹತ್ರ ತುಂಬ ದೇವರ ಹರಕೆ ಮಾಡ್ಕೊಬಿಟ್ಟಿದ್ವಿ. ಅಂದರೆ ನಮ್ಮ ಅಪ್ಪ ನಮ್ಮ ಅಪ್ಪ ಅಮ್ಮ ಮನೆ ದೇವರಿದೆ, ಸೊ ಅಲ್ಲೂ ಕೂಡ ಹರಕೆ ಮಾಡ್ಕೊಂಡಿದ್ದೀವಿ. ಈ ದೇವಸ್ಥಾನ ಇದೆಯಲ್ಲ ಶಿವ ದೇವಸ್ಥಾನ, ಸೊ ಅಲ್ಲಿಂದ ಸ್ವಲ್ಪ ಈಶಾ ದೇವಸ್ಥಾನ, ಸೊ ಅಲ್ಲಿಂದ ಚಿಕ್ಕಬಳ್ಳಾಪುರದಲ್ಲೇ ಇರೋದು. ಚಿಕ್ಕಬಳ್ಳಾಪುರದಿಂದ ಇಲ್ಲಿಂದ ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ ಗ್ಯಾಪ್, ಅಂದರೆ ಆ ದೇವಸ್ಥಾನದಿಂದ ಈ ದೇವಸ್ಥಾನಕ್ಕೆ. ಸೊ ನಾವು ನನ್ನ ಮಗಳು ಪ್ರೆಗ್ನೆನ್ಸಿ ಆದಮೇಲೆ ಫಸ್ಟ್ ನಾನು ಹೋಗಿ ಹೋಗ್ಬಿಟ್ಟು ಬಂದಿದ್ದೆ, ಅಲ್ಲೂ ಕೂಡ ಹರಕೆ ತೀರಿಸ್ಬಿಟ್ಟು ಬಂದಿದ್ದೆ. ಅದಾದಮೇಲೆ ನನ್ನ ಮಗ ಪ್ರೆಗ್ನೆಂಟಲ್ಲಿ ಹೋಗಿದ್ದೆ ನನ್ನ ಮನೆ ದೇವಸ್ಥಾನಕ್ಕೆ. ಅಲ್ಲಿಂದ ಇಲ್ಲಿ ಹೋಗಿದ್ದು ನನ್ನ ಮಗಳು ನನ್ನ ಮಗ ಪ್ರೆಗ್ನೆನ್ಸಿಯಲ್ಲಿ. ಅದು ಅದ್ರ ಬಿಟ್ಟರೆ ಬೇರೆ ಯಾವತ್ತೂ ಹೋಗಿರಲಿಲ್ಲ. ಆವತ್ತು ಬೆಳಗ್ಗೆ ಮಧ್ಯಾಹ್ನ ಟೈಮಲ್ಲಿ ಏನೋ ಹೋಗಿದ್ದಿದ್ದು, ನೈಟ್ ಟೈಮಲ್ಲಿ ಹೋಗೋಕ್ಕಾಗಿರಲಿಲ್ಲ, ಪ್ರೆಗ್ನೆಂಟ್ ಇದ್ದೆ ಅಂತ ಹೇಳಿ. ಸೊ ಅದಾದಮೇಲೆ ನನ್ನ ಮಗ ಪ್ರೆಗ್ನೆನ್ಸಿಯಲ್ಲಿ ಇವಾಗ ಹೋಗಿದ್ದೀನಿ. ಹರಕೆ ತೀರಿಸಲಿಲ್ಲ, ಇನ್ನೂ ಹೋಗ್ಬಿಟ್ಟು ನಮ್ಮ ಮನೆ ದೇವಸ್ಥಾನ ಅಂದರೆ ನಮ್ಮ ಅಪ್ಪ ಅಮ್ಮ ಮನೆ ದೇವಸ್ಥಾನದಲ್ಲೂ ಕೂಡ ಹರಕೆ ತೀರಿಸ್ಬಿಟ್ಟು ಬರಬೇಕು. ಸೊ ನೀವು ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ ಬರೀ ಫೋನುಗಳೇ ಕಾಣಿಸ್ತಾಯಿದೆ, ಅಷ್ಟು ಜನ ಇದ್ದರು ಅಲ್ಲಿ. ಅಪ್ಪ ನಿಂತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ, ಕುತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಕೆಲವರು ನಿಂತ್ಕೊಂಡೇ ನೋಡ್ತಾಯಿದ್ರು, ಲೈಕ್ ನಾವು ಕೂಡ ನಿಂತ್ಕೊಂಡೇ ನೋಡ್ತೀವಿ, ಹಿಂದೆಯಿಂದ ಬಂದು ಕುತ್ಕೊಳ್ಳಿ ಕುತ್ಕೊಳ್ಳಿ ಅಂತ ಹೇಳಿದ್ರು. ಅಷ್ಟು ರಶ್ ಇತ್ತು, ಅಷ್ಟು ಜನ ಬಂದಿದ್ರು. ನೈಟ್ ಟೈಮ್ಸ್ ನೋಡೋಕ್ಕೇ ಒಂಥರ ಏನು ಹೇಳೋದು, ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ನೀವು ಕೂಡ ಹೋದರೆ ನೈಟ್ ಟೈಮ್ಸ್ ಹೋಗಿ, ಬಟ್ ಲೈಕ್ ಏನು ಹೇಳ್ತಾರೆ ಟ್ರಾಫಿಕ್ ಅಂದರೆ ಅಲ್ಲಿ ಕಾರ್ ಕಾರ್ ಪಾರ್ಕಿಂಗ್ ಇರುತ್ತಲ್ವ, ಸೊ ಅಲ್ಲಿ ಜಾಸ್ತಿ ರಶ್ ಆಗೋಗಿ ರಶ್ ಆಗೋಗುತ್ತೆ. ನಾವು ಅಷ್ಟೇ ಟೂ ಅವರ್ಸ್ ವೆಯ್ಟ್ ಮಾಡಿದ್ದೀವಿ ಹೋಗಬೇಕಾದ್ರೆ. Forty five minutes car parking ಆಗೋಯ್ತು. ಇಬ್ಬರು ಸಪ್ರೇಟ್ ಸಪ್ರೇಟ್ ಗಾಡೀಲಿ ಹೋಗಿದ್ದಿದ್ದು ಕಾರಲ್ಲಿ. ಸೊ ನಮ್ಮ ಡ್ಯಾಡಿ ಫಸ್ಟೇ ಹೋಗ್ಬಿಟ್ಟಿದ್ರು, ನಾವು ಹೋಗಿ ಪಾರ್ಕ್ ಮಾಡೋಷ್ಟೊತ್ತಿಗೆ ಅಷ್ಟೊತ್ತಾಯಿತು. ಅದಾದಮೇಲೆ ಮತ್ತೆ ಬರಬೇಕಾದ್ರೆ ಟೂ ಅವರ್ಸ್ ತೊಗೊಂಡ್ವಿ, ಅಷ್ಟು ರಶ್ ಇತ್ತು. ಸೊ ನೀವು ನೋಡ್ಬೋದು ಇಲ್ಲಿ ಅದು ಫಸ್ಟಿಂದ ಲಾಸ್ಟ್ವರೆಗೂ ಕಲರ್ ಲೈಟಿಂಗ್ಸು ಮೂನ್ಗೆ ರಿಫ್ಲೆಕ್ಟ್ ಆಗ್ಬಿಟ್ಟು ಬರುತ್ತೆ. ಅಲ್ಲಿರೋ ಮೂನು ಏನು ಹೇಳ್ತಾರೆ, ಸ್ಟಾರ್ಸ್ ಆಗಲಿ, ಸ್ಟಾರ್ಸ್ ಅಂತೂ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಕಳೆಯಾಗಿತ್ತು. ಸೊ ಈ ಲೈಟ್ ಯಾವಾಗ ಆಫ್ ಆಗುತ್ತೋ ಸ್ಟಾರ್ಸ್ ಕೂಡ ಅಷ್ಟು ಕಡಿಮೆ ಆಗೋಯ್ತು, ಅಷ್ಟು ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಿಜ ನನಗೆ ಮೈಯೆಲ್ಲ ರೋಮಾಂಚನ ಆಗೋಯ್ತು ಅಂತಲೇ ಹೇಳ್ಬೋದು. ಸೊ ವಿವೇಕ್ ಒಬ್ಬರು ಮಿಸ್ ಮಾಡಿಕೊಂಡ್ರು ಇದನ್ನು. ನಾನು ಅದಾದಮೇಲೆ ವೀಡಿಯೋ ತೋರಿಸ್ದೆ ಅವ್ರಿಗೆ, ಅವರು ಕೂಡ ಹೇಳ್ತಾಯಿದ್ರು ಮಿಸ್ ಮಾಡಿಕೊಂಡೆ ಕಣೆ ಅಂತ ಹೇಳ್ತಾಯಿದ್ರು ಪಾಪ. ಸೊ ಇಲ್ಲಿಂದ ನಾವು ಡೈರೆಕ್ಟ್ ಮನೆಗೆ ಹೋದ್ವಿ. ಅಕ್ಕ ಅಮ್ಮನ ಬೆಟ್ಟನ ಮಿಸ್ ಮಾಡ್ಕೊಂಡ್ವಿ. ನಾವು ಮಾರನೇ ದಿನ ಬ ಹೋಗೋಣ ಅಂದ್ಕೊಂಡ್ವಿ ಬೆಳಗ್ಗೆ ಐದು ಗಂಟೆಗೆ, ಸಂಡೇ ಸಂಡೇ ಓಪನ್ ಇರುತ್ತೆ ಅಂತ ಹೇಳಿದರು. ಸೊ ಅದಾದಮೇಲೆ ಯಾಕೋ ನಾವು ಹೋಗೋಕ್ಕಾಗಿಲ್ಲ, ಮನೆಗೆ ಬಂದ್ಬಿಟ್ವಿ. ನಾವು ಅಲ್ಲಿಂದ ನಮ್ಮ ಅತ್ತೆ ಮನೆಗೆ ಬರಬೇಕಾಯ್ತು. ಸೊ ಕೆಲವು ಜನ ಅನ್ಕೊಬಿಟ್ರು ಲೈಕ್ ಇಷ್ಟೇ ಆಗೋಯ್ತು, ಲೈಟ್ ಆಫ್ ಆಗೋಯ್ತು ಅಂತ ಹೇಳಿ ಕೆಲವರು ಹೊರ್ಟೋಗ್ಬಿಟ್ರು. ಅದಾದಮೇಲೆ ಸಡನ್ನಾಗಿ ಒಂದು ಲೈಟ್ ಬ್ಲಿಂಕ್ ಆಗುತ್ತೆ, ಸಖತ್ತಾಗಿ ಬ್ಲಿಂಕ್ ಆಗುತ್ತೆ, ಎಲ್ಲರಿಗೂ ಶಾಕ್ ಆಗೋಯ್ತು, ಎಲ್ಲ ಓ ಅಂತ ಕಿರ್ಚ್ಬಿಟ್ವಿ ನೋಡಿ, ಎಲ್ಲರೂ ಎದ್ದು ಎದ್ದು ಹೋಗ್ತಾಯಿದ್ರು. ಅದಾದಮೇಲೆ ಸಡನ್ನಾಗಿ ಲೈಟ್ ಬರುತ್ತೆ ಈ ಥರ ನೀವು ನೋಡ್ಬೋದು. ಏನು ಸಖತ್ತಾಗಿತ್ತು ಗೊತ್ತಾ. ಇದನ್ನು ಮೌಂಟನ್ಗೆ ರಿಫ್ಲೆಕ್ಟ್ ಆಗುತ್ತೆ ಅಂತ ಹೇಳ್ತಾಯಿದ್ರು ಅಲ್ಲಿರೋರೆಲ್ಲ ಕೇಳಿದಾಗ. ಸೊ ತುಂಬ ಖುಷಿ ಆಯಿತು. ಅಂದರೆ ನಾವು ಮುಂದೆ ಹೋಗಲಿಲ್ಲ, ಯಾಕಂದರೆ ಫುಲ್ಲು ರಶ್ ಇತ್ತು, ಮಗುನ ಎತ್ಕೊಂಡಂತೂ ಆಗಲ್ಲ, ಅಲ್ಲಿ ದರ್ಶನ ಮಾಡೋಕ್ಕಾಗಲ್ಲ ಅಂತೇಳಿ ಹಿಂದೆಯಿಂದನೇ ದೇವ್ರ ಕೈ ಮುಗ್ದು ಅದಾದಮೇಲೆ ಬಂದ್ವಿ. ಮುಂದೆ ಯಾವುದು ಇದಿರುತ್ತೆ ಸ್ಟ್ಯಾಚು ಥರ, ಸೊ ಅಲ್ಲಿ ಮಾತ್ರ ದೇವ್ರದ್ದು ಕುಂಕುಮ ಎಲ್ಲ ಇರುತ್ತೆ. ಸೊ ಅಲ್ಲಿ ಕೈ ಮುಗ್ಕೊಂಡು ಬಂದ್ವಿ.
ಆಟ ಹುಡುಗಾಟವೋ ಪರಮಾತ್ಮನಾಟವೋ, ಆಟವೋ ನಾಟಕವೋ ಭಗವಂತನಾಟವೋ.
ಅಲ್ಲಂತೂ ಹೋಗೋಕ್ಕಾಗಲ್ಲ, ಫುಲ್ಲು ರಶ್ ಇತ್ತು. ನೀವು ಕೂಡ ಅಷ್ಟೇ ಹೋಗಿ ಇದನ್ನೆಲ್ಲ ನೋಡಿ, ಒಂಥರ ಇದೆಲ್ಲ ಗೂಸ್ ಬಂಪ್ಸ್ ಮೆಮೊರೀಸ್ ಇರುತ್ತೆ, ತುಂಬ ಖುಷಿ ಆಗುತ್ತೆ ಇದನ್ನೆಲ್ಲ ನೋಡಿದಾಗ.
ಆಸೆ ಇಟ್ಟೋನು ಅವನೇ, ಕನಸು ಕೊಟ್ಟೋನು ಅವನೇ, ಒಂದೇ ಮನೆಯಲ್ಲಿ ಭೇದ ಭಾವ ಇಟ್ಟೋನು ಅವನೇ, ಅವಜಾಣನು ಅವನು ಬಲು ಜಾಣನು.
ಸೊ ಇದನ್ನು ನಾನು ಅಲ್ಲ ಮ್ಯೂಸಿಕ್ ಜೊತೆ ಹಾಕ್ತೀನಿ, ನೀವು ನೋಡ್ಬೋದು.
ಸರಿಗಮ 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 ಸರಿಗಮ. ಆ ಆ.
ಸೊ ಇದನ್ನೆಲ್ಲ ಮುಗಿಸ್ಕೊಂಡು ಆಚೆ ಬಂದ್ವಿ. ಆಚೆ ಬಂದು ನೋಡಿದ್ರೆ ಎಷ್ಟು ಕಾರ್ ಅಂದರೆ ರಿಯಲಿ ಅಷ್ಟು ಜನ ಬಂದಿದ್ರ ಅಂತ ನಮಗೆ ಆಶ್ಚರ್ಯ ಆಗೋಯ್ತು. ಅಷ್ಟು ಜನ ಇದ್ದರು. ನೈಟ್ ಟೈಮ್ಸ್ ನೋಡೋಕ್ಕೆ ಸಖತ್ತಾಗಿರುತ್ತೆ. ಸೊ ಅದಕ್ಕೆ ಅಷ್ಟು ಜನ ಬರ್ತಾರೆ. ಸೊ ನಾವಂತೂ ವೇಟ್ ಮಾಡಿ ವೇಟ್ ಮಾಡಿ ವೇಟ್ ಮಾಡಿ ಸಾಕಾಯಿತು. ಟೂ ವೀಲರ್ಸ್ ಅಂದರೆ ಹೇಗೇಗೋ ಬೇಗ ಬೇಗ ಹೋಗ್ತಾರೆ, ಬಟ್ ಈ ಕಾರ್ಗಂತೂ ವೇಟ್ ಮಾಡಿ ಸಾಕಾಗೋಯ್ತು. ಅಷ್ಟು ಜನ. ಪಾರ್ಕಿಂಗ್ ಮಾಡೋಕ್ಕೂ ಅಷ್ಟು ಟೈಮ್ ತೊಗೊಂಡ್ರು, ಮತ್ತು ಬರೋಕ್ಕೂ ಅಷ್ಟು ಟೈಮ್ ತೊಗೊಂಡ್ರು. ನೀವು ನೋಡ್ಬೋದು. ಸೊ ಯಾರಾದರೂ ಹೋದರೆ ಟೂ ವೀಲರೇ ಹೋಗಿ, ಟೂ ವೀಲರಲ್ಲೇ ಹೋಗಿ ಅಂತ ಹೇಳ್ತೀನಿ. ಯಾಕಂದರೆ ಈ ಕಾರುಗಳ ಸವಾಸನೇ ಬೇಡ. ಅಷ್ಟು ಪಾರ್ಕಿಂಗ್ಗೆ ಪಾರ್ಕಿಂಗೇನೆ ಅಷ್ಟು ಟೈಮ್ ತೊಗೊಳುತ್ತೆ. ಅಲ್ಲಿ ನೋಡೋಕೆ ಇನ್ನೇನು ಇದಾಗುತ್ತೆ. ಪಾರ್ಕಿಂಗ್ ಮಾಡಬೇಕಾದ್ರೇ ಅಂದರೆ ಗಂಡಂದ್ರಿಗೆ ಅಷ್ಟು ಹಿಂಸೆ ಆಗ್ಬಿಡುತ್ತೆ, ಅದರಲ್ಲೇ ಟೆನ್ಷನ್ ಮಾಡ್ಕೊಬಿಡ್ತಾರೆ ಅವರು. ಸೊ ಅದಕ್ಕೆ ಟೂ ವೀಲರಲ್ಲೇ ಹೋಗಿ, ಅವ್ರಿಗೇನು ಕಂಫರ್ಟ್ ಇರುತ್ತೆ. ಸೊ ನೀವು ನೋಡ್ಬೋದು, ನಾನು ದೂರದಿಂದ ವ್ಲಾಗ್ ಮಾಡಿದೆ, ವಿಡಿಯೋ ಮಾಡಿದೆ. ಅಂದರೆ ಎಷ್ಟು ಜನ, ಎಷ್ಟು ಕಾರುಗಳಿತ್ತು ಅಂತ. ಸೊ ನಾವು ಊಟ ಏನೂ ಮಾಡಿಲ್ಲ, ಜಸ್ಟ್ ಒಂದು ಕಾಫಿ ಕುಡ್ಕೊಂಡು ಜಸ್ಟ್ ಒಂದು ಕಾಫಿ ಕುಡ್ಕೊಂಡು ಅದಾದಮೇಲೆ ಮನೆಗೆ ಹೋದ್ವಿ. ಯಾಕಂದರೆ ಅಲ್ಲಿ ಇಲ್ಲಿ ನಿಲ್ಸ್ಕೊಂಡು ಊಟ ಕೂಡ ಮಾಡೋಕ್ಕಾಗಲ್ಲ. ಮಗ ಬೇರೆ ಇದ್ದ, ಅವ್ನು ಬೇರೆ ಅಳ್ತಾನೆ ಇದ್ದ. ಸೊ ಅವ್ನಿಗೆ ಹುಷಾರು ಬೇರೆ ಇರಲಿಲ್ಲ ಅಂತ ಹೇಳಿ, ಸೊ ಅದಕ್ಕೆ ಹಾಗೆ ಹೋದ್ವಿ. ಅಲ್ಲಿ ಚಂದು ಕಾಫಿ ಸಮಥಿಂಗ್ ಅದೊಂದಿದೆ, ನೀವು ನೋಡ್ಬೋದು. ಸೊ ಅಲ್ಲಿ ನಾನು ವಿವೇಕ್ ವಿವೇಕ್ ಟೀ ತೊಗೊಂಡ್ರು, ನಾನು ಕಾಫಿ ತೊಗೊಂಡೆ. ಸೊ ಕಾಫಿ ಟೀ ಕುಡ್ಕೊಂಡು ಸ್ವಲ್ಪ ಸ್ನ್ಯಾಕ್ಸ್ ತೊಗೊಂಡು ಹಾಗೆ ತಿನ್ಕೊಂಡು ಹೋದ್ವಿ. ನಾವು ಹೋಗ್ಬೇಕಾದ್ರೆ ಮೂನ್ ಥರ ಇರುತ್ತಲ್ವ, ಸೊ ಅದು ಕೂಡ ನಮ್ಮ ಜೊತೆನೇ ಮೂವ್ ಆಗ್ತಾ ಇರುತ್ತೆ. ಅದನ್ನ ನೋಡೋಕ್ಕೆ ಎಷ್ಟು ಚಂದ ಅಲ್ವಾ. ಸೊ ನಾನು ಅದನ್ನೆಲ್ಲ ಕ್ಯಾಪ್ಚರ್ ಮಾಡ್ತಾ ಇರ್ತೀನಿ. ಗಾಡೀಲಿ ಹೋಗ್ಬೇಕಾದ್ರೂ ಅಷ್ಟೇ ಅದನ್ನು ಕ್ಯಾಪ್ಚರ್ ಮಾಡ್ತಾ ಇರ್ತೀನಿ. ಸೊ ಇದೆ ಚಂದ್ರು ಟೀ ಅಂತೆ, ಸಾರಿ ಚಂದ್ರು ಟೀ. ಸೊ ಕಾಫಿ ತೊಗೊಂಡು ನಾನು ಅವರು ಚಿಯರ್ಸ್ ಮಾಡಿಕೊಂಡು ಕುಡಿದ್ವಿ. ಸೊ ಇದು ಅಕ್ಕಯ್ಯಮ್ಮನ ಬೆಟ್ಟದಲ್ಲಿ ತೆಗ್ದಿರೋ ಅಂಥ ಕ್ಲಿಪ್ಪಿಂಗ್ಸ್, ಅದನ್ನು ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ಸೊ ನನಗಂತೂ ಸಖತ್ತಾಗಿ ಇಷ್ಟ ಆಯಿತು ಪ್ಲೇಸ್. ಇದು ಕಪಲ್ಸ್ಗಂತೂ ಹೆವಿ ಖುಷಿ ಆಗುತ್ತೆ. ಕಪಲ್ಸ್ ಫೋಟೋಶೂಟ್ಗಾಗಲಿ, ಪ್ರೀ ವೆಡ್ಡಿಂಗ್ ಫೋಟೋಶೂಟ್ಗಾಗಲಿ, ಅಥವಾ ಬೇರೆ ಏನಾದರೂ ಫೋಟೋಶೂಟ್ಸ್ ಅಂದರೆ ಈ ಪ್ಲೇಸ್ ಚೆನ್ನಾಗಿರುತ್ತೆ. ಲೈಕ್ ಬ್ಯಾಕ್ಗ್ರೌಂಡ್ ಆಗಲಿ ಏನನ್ನ ಆಗಲಿ ಅಂತ ಸಖತ್ತಾಗಿರುತ್ತೆ. ಮತ್ತು ಇಲ್ಲೂ ಅಷ್ಟೇ, ಈಶಾ ದೇವಸ್ಥಾನದಲ್ಲಿ ನಾನೊಂದಷ್ಟು ರೀಲ್ಸ್ ಮಾಡಿಕೊಂಡೆ. ಅದಾದಮೇಲೆ ಕ್ಲಿಪ್ಪಿಂಗ್ಸ್ ಕೂಡ ತೊಗೊಂಡ್ವಿ ನಾವು ಆರು ಜನ. ಯಾರೆಲ್ಲ ಇನ್ನೂ ನನ್ನ Instagram ಲ್ಲಿ ಫಾಲೋ ಮಾಡಿಲ್ಲ, ದಯವಿಟ್ಟು ಫಾಲೋ ಮಾಡಿ. Gana_vi ವಿವೇಕ್ ಅಂತ ಡಿಸ್ಕ್ರಿಪ್ಷನಲ್ಲಿ ಕೂಡ ಲಿಂಕ್ ಹಾಕಿರ್ತೀನಿ, ದಯವಿಟ್ಟು ಫಾಲೋ ಮಾಡಿ. ನನ್ನ ರೀಲ್ಸ್ ನೋಡಬೇಕಂದ್ರೆ ನೀವು ಅಲ್ಲೂ ಕೂಡ ನೋಡ್ಬೋದು, ಮತ್ತು ಯೂಟ್ಯೂಬಲ್ಲಿ ಕೂಡ ಹಾಕ್ತೀನಿ, ನೀವು ನೋಡ್ಬೋದು. ಸೊ ನಮ್ಮ ಅಕ್ಕ ಈ ದೇವ್ರದ್ದು ಹಿಂದೆಯಿಂದ ಒಂದು ಲೈಕ್ ಕಾರಲ್ಲಿ ಹೋಗ್ಬೇಕಾದ್ರೆ ಚೆನ್ನಾಗಿ ಕ್ಯಾಪ್ಚರ್ ಮಾಡ್ತಾಳೆ, ಅವಳು ಫೋಟೋಸ್ ಎಲ್ಲ ಸಖತ್ತಾಗಿ ತೆಗಿತಾಳೆ. ಸೊ ಇದು ಒಂದು ತೊಗೊಂಡ್ಲು. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗೋಣ. Until then, take care, bye.